ಹಾಯ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿನಿ. ಇವತ್ತು ಸಂಡೇ, ಸೊ ಇವತ್ತು ಸ್ಕೂಲ್ ಹಾಲಿಡೇ ಇರ್ತೈತಿ. ಈಗ ಮಧ್ಯಾಹ್ನ ನಾಲ್ಕು ಗಂಟೆ ಆಗೈತಿ. ಸುಮ್ಮನೆ ಹೊರಗೆ ಹಿಂಗೆ ತಿರ್ಗಾಡ್ಬೇಕಂತೇಳಿ ಬಂದಿದ್ದೆ ಒಂದು ಸ್ವಲ್ಪ ಹೊತ್ತು. ನೋಡ್ರಿ, ಹೂವಿನ ಗಿಡ ಹಚ್ಚಾಕಂತೇಳಿ ಸ್ಪೇಸ್ ಮಾಡ್ಯಾರ ಹಿಂಗೆ. ಇಲ್ಲೆಲ್ಲ ಸುತ್ತಲೆಲ್ಲ ಐತಿ ಈ ಥರ ಸ್ಪೇಸ್. ಅದ್ರೊಳಗೆ ಮಣ್ಣು ಹಾಕ್ಯಾರ, ಏನಾರ ಹೂವಿನ ಗಿಡ ಅದು ಹಚ್ಚಾಕ ಬರ್ತೈತೆ ಅಂತೇಳಿ. ಇದ್ರೊಳಗೆ ನಾ ಒಂದು ಸ್ವಲ್ಪ ಕೊತ್ತಂಬರಿ ಬೀಜ ಊರಿದ್ದೆ. ನೋಡ್ರಿ, ಕೊತ್ತಂಬರಿ ಎಷ್ಟು ಚಂದ ಬಂದೈತೆ ಅಂತೇಳಿ. ಇದು ನೋಡ್ರಿ. ಮತ್ತು ಇಲ್ಲಿ ಒಂದು ಟೊಮ್ಯಾಟೊ ಅಗಿ ತಂದು ಹಚ್ಚಾರು, ಅವು ಎಷ್ಟು ಚಂದ ಟೊಮ್ಯಾಟೊ ಆಗ್ಯಾವ ನೋಡ್ರಿ ಇಲ್ಲಿ. ನೋಡ್ರಿ, ಸಣ್ಣ ಸಣ್ಣ ಟೊಮ್ಯಾಟೊ ಎಷ್ಟು ಚಂದ ಆಗ್ಯಾವ. ಇದು ನೋಡ್ರಿ, ಸ್ವಲ್ಪ ಕಡ್ಲಿ ಊರಿದ್ರಿ ಇಲ್ಲಿ. ನೋಡ್ರಿ, ಕಡ್ಲಿ ಎಷ್ಟು ಚಂದ ಬಂದೈತೆ ಅಂತೇಳಿ. ಇದು ನೋಡ್ರಿ. ಮತ್ತು ಇಲ್ಲಿ ಹೂವಿನ ಗಿಡನೂ ಹಚ್ಚಿದ್ದೀವಿ ನೋಡ್ರಿ. ಇದು ಕಡ್ಲಿ ಯಾವ ರೀತಿ ಬಂದೈತೆ ಅಂತ. ಇಲ್ಲಿ ನೋಡ್ರಿ, ದಾಸವಾಳದ ಹೂವಿನ ಅಗಿ ಹಚ್ಚೈತಿ ಇಲ್ಲಿ, ಎಷ್ಟು ಚಂದ ಬಂದೈತೆ ನೋಡ್ರಿ ಇದು. ಇದು ನೋಡ್ರಿ ಫ್ರೆಂಡ್ಸ್, ಮಿಲ್ಕ್ ಮೇಡ್ ಐತಿ. ಮೊನ್ನೆ ಮಾರ್ಕೆಟಿಗೆ ಹೋದಾಗ ತೊಗೊಂಡು ಬಂದಿದ್ದೆ ಇದನ್ನು. ಇದರಿಂದ ಏನಾದರೂ ಸ್ವೀಟ್ ಮಾಡ್ಬೇಕಂತ ಹೇಳಿ. ಅದು ಏನು ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇದು ನೋಡ್ರಿ, ನಾನು ನಾಲ್ಕು ಪೀಸ ಬ್ರೆಡ್ ತೊಗೊಂಡಿನಿ, ಒಂದು ಗ್ಲಾಸ್ ಹಾಲು. ಇದು ಹಾಲು ಹಸಿ ಹಾಲು ಐತಿ. ಮತ್ತು ಇದು ನೋಡ್ರಿ, ಬಾದಾಮಿ ಮತ್ತು ಗೋಡಂಬಿ ಸಣ್ಣಗೆ ಕಟ್ ಮಾಡಿಟ್ಕೊಂಡಿನಿ ಈ ಥರ. ಮತ್ತು ಮಿಲ್ಕ್ ಮೇಡ್. ಇಷ್ಟು ಇಂಗ್ರೀಡಿಯೆಂಟ್ಸ್ ನಮ್ಗೆ ಬೇಕಾಗ್ತೈತಿ. ಇಲ್ಲಿ ನೋಡ್ರಿ, ನಾನು ಒಂದು ಕಡಾಯಿ ತೊಗೊಂಡಿನಿ. ಈಗ ಗ್ಯಾಸ್ ಹಚ್ಕೋತೀನಿ. ಮೊದಲ ಇದ್ರೊಳಗೆ ಒಂದು ಗ್ಲಾಸ್ ಹಾಲು ಹಾಕೋನು. ಇದನ್ನು ಕಾಸ್ಕೊಳ್ಳೋಣ ಒಂದು ಸ್ವಲ್ಪ.
ಹಾಲು ಕಾಸ್ಕೊಳ್ಳೋತನ ನಾವು ಬ್ರೆಡ್ ಒಂದು ಶೇಪ್ದಾಗ ಕಟ್ ಮಾಡ್ಕೊಳ್ಳೋಣ. ಈ ಥರ ಮ್ಯಾಗಿಂದ ಇದು ಸೈಡ್ಕಿಂದೆಲ್ಲ ತೆಗೆದು ಬಿಡೋನು. ಈ ಥರ ಬ್ರೆಡ್ಡಿಗೆ ಈ ಥರ ಶೇಪ್ ಕೊಡೋನು ನೋಡ್ರಿ. ಎಲ್ಲ ಬ್ರೆಡ್ ಇದೇ ರೀತಿ ಕಟ್ ಮಾಡ್ಕೊಳ್ಳೋನು. ಇದು ನೋಡ್ರಿ, ಈಗ ನಮ್ಮ ಹಾಲು ಕಾಯ್ದೈತಿ. ಈಗ ಮಿಲ್ಕ್ ಮೇಡ್ ಹಾಕೋತೀನಿ ನಾ. ಒಂದು ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಮಿಲ್ಕ್ ಮೇಡ್ ಹಾಕೋಬೇಕು. ನಿಮ್ಗೆ ರುಚಿ ಒಂದು ಸ್ವಲ್ಪ ಜಾಸ್ತಿ ಬೇಕಂದ್ರೆ ನೀವು ಒನ್ ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕೋಬೋದು. ಇದು ಯಾವ ರೀತಿ ಕುದಿ ಬರತೈತೆ ಅಂಥೇಳಿ ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ನೀವು ಈ ರೀತಿ ಕುದಿಸ್ಬೇಕ್ರಿ ಇದನ್ನು. ಈಗ ಮನೆಗೆ ಯಾರೇ ಗೆಸ್ಟ್ ಅದು ಬಂದ್ರೆ ನಾವು ಲಘುನ ಇದನ್ನು ಮಾಡ್ಕೋಬೋದು. ಅವಸರದಾಗ ಏನಾರೇ ಸ್ವೀಟ ಮಾಡ್ಬೇಕಂತಿದ್ರೆ ಇದನ್ನು ಮಾಡ್ಕೋಬೋದು. ಇದು ಭಾಳ ಲಘು ಆಗ್ತೈತಿ. ಇದು ಈಗ ಆಗೈತೆ ನೋಡ್ರಿ. ಈಗ ನಾ ಗ್ಯಾಸ್ ಬಂದ್ ಮಾಡ್ತೀನಿ. ಇದನ್ನೊಂದು ಸ್ವಲ್ಪ ತಣ್ಣಗೆ ಹಾಕ್ಬಿಡೋನು. ಈಗ ನೋಡ್ರಿ, ಇದು ರೆಡಿ ಆಗೈತಿ. ಇದ್ರೊಳಗೆ ನಾನು ಬ್ರೆಡ್ ಪೀಸಸ್ ಹಾಕ್ತೀನಿ. ಇದು ಡಿಪ್ ಮಾಡ್ಬೇಕು ಇದ್ರೊಳಗೆ. ಇದು ರಸ ಎಲ್ಲ ಹೀರ್ಕೋಬೇಕು ಚಲೋ ತಂಗೆ ಬ್ರೆಡ್. ಈಗ ಇವು ಈಗ ಇದನ್ನು ತೆಗೆದು ನಾನು ಸರ್ವ್ ಮಾಡ್ಕೋತೀನಿ. ಇದು ಮಿಲ್ಕ್ ಇದ್ರೊಳಗೆ ಹಾಕೋತೀನಿ ನೋಡ್ರಿ ನಾನು. ಮತ್ತು ಇದ್ರ ಮೇಲೆ ಡ್ರೈ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನು ಇದ್ರ ಮೇಲೆ ಹಾಕ್ತೀನಿ.
ಇದು ನೋಡ್ರಿ, ನಮ್ಮ ಬ್ರೆಡ್ ರಸ್ಮಲೈ ರೆಡಿ ಆಗೈತಿ ಈಗ. ನೀವು ಒಂದು ಸತಿ ಮನ್ಯಾಗ ಮಾಡಿ ನೋಡ್ರಿ, ಹೆಂಗೆ ಅನ್ನಿಸ್ತೈತೆ ಅಂಥೇಳಿ ಕಮೆಂಟ್ದಾಗ ತಿಳಿಸ್ರಿ ನಂಗೆ. ನಾನು ಡೈಲಿ ಯೂಸ್ ಮಾಡೋದು ಫೇಸ್ ವಾಶ್ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಅಂದ್ಕೊಂಡೀನಿ. ನಾ ಏನು ಫೇಸ್ ವಾಶ್ ಕೊಂಡು ತರೋದಿಲ್ಲ, ಮನ್ಯಾಗ ಹೆಂಗೆ ಯೂಸ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಸಾಕತ್ತಿತ್ತು. ಅದಕ್ಕೆ ಇವತ್ತು ನಿಮ್ಮ ಜೊತೆ ಅದು ರೆಮಿಡಿ ಶೇರ್ ಮಾಡ್ತೀನಿ ನಾ. ಈಗ ನಿಮ್ಗೆ ಡೈಲಿ ಫೇಸ್ ವಾಶ್ ಯೂಸ್ ಮಾಡಿ ಅಥವಾ ಸೋಪ್ ಯೂಸ್ ಮಾಡಿ ನಿಮ್ಮದು ಸ್ಕಿನ್ ರಫ್ ಆಗಿತ್ತಂದ್ರೆ ಅದಕ್ಕೆ ನಾನು ಮನ್ಯಾಗ ನಿಮ್ಗೆ ಹೆಂಗೆ ಫೇಸ್ ವಾಶ್ ತಯಾರು ಮಾಡೋದು, ಅದನ್ನು ಹೆಂಗೆ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೇನು ಭಾಳ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಬರೀ ಎರಡು ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು. ಇದು ನೋಡ್ರಿ, ಹಾಫ್ ಟೀ ಸ್ಪೂನ್ ಕಡ್ಲಿ ಹಿಟ್ಟು ತೊಗೊಂಡೀನಿ ನಾನು. ಕಡ್ಲಿ ಹಿಟ್ಟು ನಿಮ್ಮ ಸ್ಕಿನ್ಗೆ ಬ್ರೈಟ್ನೆಸ್ ಕೊಡ್ತೈತಿ ಮತ್ತು ನಿಮ್ಮ ಸ್ಕಿನ್ನ ಸ್ಮೂತ್ ಮಾಡ್ತೈತಿ. ಇದು ನೋಡ್ರಿ, ಕಡ್ಲಿ ಹಿಟ್ಟು ಜೊತೆ ನಾನು rose water rose water mix ಮಾಡ್ಕೊಳತ್ತೀನಿ ಒಂದು ಸ್ವಲ್ಪ. ಇದು ಎರಡು ಮಿಕ್ಸ್ ಮಾಡಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು ಎರಡು. ಈ ಥರ ಕೈ ಒಳಗೆ ಮಿಕ್ಸ್ ಮಾಡಿಕೊಂಡು ಈ ಥರ ಮುಖಕ್ಕೆ ಹಚ್ಕೊ ಹಚ್ಕೋಬೇಕು.
ಎಷ್ಟು ಚಲೋ ಫೀಲ್ ಅನ್ಸತೈತಿ ನಂಗೆ. ಮತ್ತು ಮುಖ ಸ್ಮೂತ್ ಆಗ್ತೈತಿ, ಫ್ರೆಶ್ ಅನ್ನಿಸ್ತೈತಿ. ಕಡ್ಲಿ ಹಿಟ್ಟು ಉಪಯೋಗ ಮಾಡೋದ್ರಿಂದ ನಿಮ್ಗೆ ಗ್ಲೋ ಬರ್ತೈತಿ ಸ್ಕಿನ್ ಒಳಗೆ, ಮತ್ತು ರಫ್ನೆಸ್ ಇರುವುದಿಲ್ಲ. ಮತ್ತು ರೋಸ್ ವಾಟರ್ ಯೂಸ್ ಮಾಡೋದ್ರಿಂದ ನಿಮ್ಮದು ಸ್ಕಿನ್ನ ಮಾಯ್ಶ್ಚರೈಸ್ ಆಗ್ತೈತಿ. ಇದು ಕಡ್ಲಿ ಹಿಟ್ಟು ನ್ಯಾಚುರಲ್ ಇಂಗ್ರೀಡಿಯೆಂಟ್ ಐತಿ ಮತ್ತು ರೋಸ್ ವಾಟರ್ನು ನ್ಯಾಚುರಲ್ ಇನ್ ಇಂಗ್ರೀಡಿಯೆಂಟ್ ಆಗ್ತೈತಿ. ಅದಕ್ಕೆ ಇದ್ರೊಳಗೆ ಕೆಮಿಕಲ್ಸ್ ಇರುವುದಿಲ್ಲ. ಯಾರು ಬೇಕಾದರೂ ಯೂಸ್ ಮಾಡ್ಬೋದು, ಯಾವ ಸ್ಕಿನ್ ಟೈಪ್ದವ್ರು ಇದ್ರೂ ಯೂಸ್ ಮಾಡ್ಬೋದು. ಇದು ನಮ್ಮ ಸ್ಕಿನ್ನಿಗೆ ಭಾಳ ಹೆಲ್ದಿ ಇರ್ತೈತಿ. ಸೊ ಇದನ್ನು ನೀವು ಡೈಲಿ ಯೂಸ್ ಮಾಡ್ಕೊಂಡಿದ್ರೆ ನಿಮ್ಮ ಮುಖದ ಮೇಲೆ ಒಂದು ಕಲಿನೂ ಇರೋದಿಲ್ಲ, ಒಂದು ಡಾರ್ಕ್ ಸ್ಪಾಟ್ಸು ಇರೋದಿಲ್ಲ, ಮತ್ತು ನಿಮ್ಮದು ಸ್ಕಿನ್ನ ಗ್ಲೋ ಮಾಡ್ತೈತಿ. ಮತ್ತು ಇದನ್ನು ಯೂಸ್ ಮಾಡಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಚಿನ್ನು ಮತ್ತು ಚಿನ್ನುಗಳ ಪಪ್ಪ ಊರಿಗೆ ಹೋಗ್ಯಾರ, ಈಗ ಇರೋದು ನಾ ಒಬ್ಬಾಕಿನ. ಸೊ ನನಗೆ ಈಗ ದಾಲ್ ಕಿಚಡಿ ಮಾಡ್ಕೊಳತ್ತೀನಿ ನಾ ಈಗ ನೈಟ್. ಈಗ ಟೈಮ ಎಂಟೂವರೆ ಆಗೈತಿ. ಇದು ದಾಲ್ ಕಿಚಡಿ ಅರ್ಧ ತಾಸ್ನಾಗ ಆಗ್ತೈತಿ, ಅದಕ್ಕೆ ದಾಲ್ ಕಿಚಡಿ ಮಾಡತ್ತೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕಾಗ್ತೈತಿ ನಿಮ್ಗೆ ತೋರಿಸ್ತೀನಿ ಬರ್ರಿ. ಇದು ನೋಡಿರಿ, ಒಂದು ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿನಿ, ಮತ್ತು ಅರ್ಧ ಟೊಮ್ಯಾಟೊ ತೊಗೊಂಡಿನಿ ಹೆಚ್ಚಿಟ್ಕೊಂಡಿನಿ ಅದನ್ನು, ಒಂದು ಕ್ಯಾರೆಟ್ ಹೆಚ್ಚಿಟ್ಕೊಂಡಿನಿ, ಮತ್ತು ಒಂದು ಪೊಟ್ಯಾಟೊ ಹೆಚ್ಚಿಟ್ಕೊಂಡಿನಿ. ಇದನ್ನು ನೀರೊಳಗೆ ಹಾಕಿಟ್ಟಿನಿ, ಇಲ್ಲಾಂದ್ರೆ ಇದು ಕರ್ಗಾಗ್ತೈತಿ. ಅರ್ಧ ಕಪ್ ತೊಗರಿಬೇಳೆ ತೊಗೊಂಡಿನಿ, ಅರ್ಧ ಕಪ್ ಹೆಸರು ಬೇಳೆ ತೊಗೊಂಡಿನಿ, ಮತ್ತು ಅರ್ಧ ಕಪ್ ಅಕ್ಕಿ ತೊಗೊಂಡಿನಿ, ಮತ್ತು ಕೆಂಪು ಖಾರದ ಪುಡಿ ತೊಗೊಂಡಿನಿ, ಉಪ್ಪು ಮತ್ತು ಗರಂ ಮಸಾಲ. ನಾನು ಕುಕ್ಕರ್ ಒಳಗೆ ಮಾಡತ್ತೀನಿ ದಾಲ್ ಕಿಚಡಿ. ಇದನ್ನು ಕಾಯಕ್ಕೆ ಇಟ್ಕೊಂಡಿನಿ ಒಂದು ಸ್ವಲ್ಪ. ಈಗ ಒನ್ ಟೀ ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋತೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ತುಪ್ಪ ಹಾಕೋತೀನಿ.
ಎಣ್ಣೆ ಕಾಯ್ದ್ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಸಾಸ್ವೆ ಹಾಕೋತೀನಿ, ಅರ್ಧ ಟೀ ಸ್ಪೂನ ಜೀರಿಗೆ, ಈಗ ಉಳ್ಳಾಗಡ್ಡಿ ಹಾಕೋತೀನಿ. ಉಳ್ಳಾಗಡ್ಡಿ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ಫ್ರೈ ಮಾಡಬೇಕು. ಈಗ ಇದ್ರಾಗ ಟೊಮೆಟೊ ಹಾಕ್ಕೊಳ್ಳೋನು. ಮತ್ತು ಕ್ಯಾರೆಟ್ ಹಾಕೋತೀನಿ ನಾ. ಮತ್ತು ಹೆಚ್ಚಿಟ್ಟಿದ್ದು ಆಲೂಗಡ್ಡೆ ಹಾಕ್ಕೊಳತ್ತೀನಿ. ಈಗ ಒಂದು ಬೋಗುಣಿ ತೊಗೊಂಡಿನಿ, ಇದ್ರೊಳಗೆ ಅಕ್ಕಿ, ಹೆಸರುಬೇಳೆ, ತೊಗರಿಬೇಳೆ ಇವೆರಡನ್ನು ಇವೆಲ್ಲ ಹಾಕಿ ಚಲೋ ತಂಗೆ ತೊಳ್ಕೊಬೇಕು ಒಂದು ಎರಡು ಮೂರು ಸತಿ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನ ಅರಿಶಿನ ಹಾಕ್ತೀನಿ, ಅರ್ಧ ಟೀ ಸ್ಪೂನಾಗಷ್ಟು ಕೆಂಪು ಖಾರ ಪುಡಿ ಹಾಕ್ತೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮತ್ತು ಅರ್ಧ ಚಮಚ ಗರಂ ಮಸಾಲ ಹಾಕ್ಕೊಂಡು ಇದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ಆರು ಕಪ್ ನೀರು ಹಾಕ್ಕೊಂಡಿನಿ. ಈಗ ಇದು ಅಕ್ಕಿ ಮತ್ತು ಬ್ಯಾಳೆ ಇದ್ರೊಳಗೆ ಹಾಕ್ಕೊಳ್ಳೋನು.
ಈಗ ಕುಕ್ಕರ ಮುಚ್ಚಿಬಿಡೋನು. ಇದಕ್ಕೆ ನಾಲ್ಕರಿಂದ ಐದು ಸೀಟಿ ಬರಬೇಕು. ಈಗ ಇದು ನೋಡ್ರಿ, ನಮ್ಮ ದಾಲ್ ಕಿಚಡಿ ರೆಡಿ ಆಗೈತಿ. ಈಗ ಇದು ನೋಡ್ರಿ, ನಮ್ಮ ದಾಲ್ ಕಿಚಡಿ ರೆಡಿ ಆಗೈತಿ. ಇದ್ರ ಮ್ಯಾಲೆ ಸ್ವಲ್ಪ ತುಪ್ಪ ಹಾಕೀನಿ. ನಿಮ್ಗೆ ನನ್ನ ವೀಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Good night.